ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಧೀಮಹಿ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಹೇ ಸೀತಾರಾಮ್ ವಾಹಿನಿಯ valmiki ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ ಎರಡುನೂರ ಎಪ್ಪತ್ತಾರನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ತಮಗೆ ಹೇಳಿದೆ, ಸೀತೆ ದಾರಿಯನ್ನು ಅರಣ್ಯದಲ್ಲಿ ನಡೀತಾ ಹೊಂಟಿರ್ತಾರೆ. ದಾರಿ ಮಧ್ಯದಲ್ಲಿ ರಾಮನಿಗೆ ಪ್ರಶ್ನೆ ಮಾಡ್ತಾಳೆ. ಮೊದಲೇದು ಹೇಳ್ತಾಳೆ, ಸ್ವಾರ್ಥದ ಬಯಕೆಯಿಂದಾಗಿ ವ್ಯಕ್ತಿ ಸ್ವಾರ್ಥದ ಬಯಕೆಯನ್ನು ಹೊಂದಿದ್ದಂದ್ರೆ ಅವನಲ್ಲಿರುವಂಥ ಧರ್ಮ ನಷ್ಟ ಆಗ್ತಿದೆ, ಅಂದ್ರೆ ಅವ ಅಧರ್ಮಿ ಆಗ್ತಾನೆ. ಇಂಥ ಅಧರ್ಮ ಕಾರ್ಯದಿಂದ ಹೇಗೆ ಮುಕ್ತಿ ಪಡೆದು ಹೇಳ್ತಾ ಅಧರ್ಮ ಕಾರ್ಯದಿಂದ ಆಗುವಂಥ ದುಷ್ಫಲಗಳನ್ನು ಹೇಳ್ತಾಳೆ. ಒಂದು ಮನುಷ್ಯನಲ್ಲಿ ಆಸೆ, ಯಾಕಂದರೆ ಸ್ವಾರ್ಥದ ಬಯಕೆ ತೀರಿಸ್ಕೊಳ್ಳಲಿಕ್ಕೆ ಸುಳ್ಳು ಹೇಳಕ್ಕೆ ಕಲಿತಾನೆ. ಎರಡನೇದು ಅಪಹರಣ ಮಾಡೋಕೆ ಕಲಿತಾನೆ, ಪರಸ್ತ್ರೀನ ಅಪಹರಣ ಮಾಡಿ, ಪರಧನ ಅಪಹರಣ ಮಾಡಿ, ಇಂಥವೆಲ್ಲ ಮಾಡ್ತಾನೆ. ಮೂರನೇದು ಅವ್ರನ್ನ ವಿನಾಕಾರಣ ವೈರತ್ವ, ಅಂದರೆ ಅಂದರೆ ಅವ್ರು ಕದ್ದರೆ ತಗೊಳ್ಳೋದು, ಹೊಡೆದರೆ ತಗೊಳ್ಳೋದು, ಏನರ ಮಾಡಿ ತಗೊಳ್ಕೊಂಡು ವಿನಾಕಾರಣ ವೈರತ್ವ ಅಂತಾನೆ. ಇವು ದುಷ್ಫಲಗಳಾಗ್ತವೆ, ಸ್ವಾರ್ಥದ ದುಷ್ಫಲಗಳಾಗ್ತವೆ ಇವೆಲ್ಲ ಅಂತ ಹೇಳ್ತಾ ಅವಳೇನು ಹೇಳ್ತಾನೆ, ನೋಡೋ ರಾಮ ರಾಮ, ನಿನ್ನಲ್ಲಿ ಇದಿಲ್ಲ, ಸುಳ್ಳು ಹೇಳುವಂತೂ ಇಲ್ಲ ಇಲ್ಲ ನಿನ್ನಲ್ಲಿ ಎಂದು ಸುಳ್ಳು ಹೇಳಿಲ್ಲ, ಮುಂದೆ ಹೇಳೋದಿಲ್ಲ. ಎರಡನೇದು ಪರಸ್ತ್ರೀ ವ್ಯಾಮೋಹ ನಿನ್ನಲ್ಲಿಲ್ಲ, ಪರಧನ ಪರಸ್ತ್ರೀ ಏನದಲ್ಲ ಇದ್ರ ಬಗ್ಗೆ ನಿನ್ನಲ್ಲಿ ವ್ಯಾಮೋಹ ಇಲ್ಲ, ಅದು ಗೊತ್ತಿದೆ ನನಗೆ. ಮತ್ತು ನಿನ್ನ ಯಾರ ವೈರತ್ವದೂ ಇಲ್ಲ ಇಲ್ಲ, ಹೀಗೆಲ್ಲ ನಿನ್ನಲ್ಲಿ ಈ ಸ್ವಭಾವಗಳದಾವ. ಆದರೆ ನೀ ಅಲ್ಲಿ ಋಷಿಮುನಿಗಳಿಗೆ ರಾಕ್ಷಸರನ್ನು ಸಂಹಾರ ಮಾಡ್ತಾನಂತ ಹೇಳಿ ಏನು ವಚನ ಕೊಟ್ಟಿಲ್ಲ, ಆ ಒಂದು ನಿನ್ನ ವಚನ ಏನಿದೆ, ಆ ಒಂದು ನಿನ್ನ ಸ್ವಭಾವ ನನ್ನಲ್ಲಿ ದಿಗ್ಭ್ರಮೆ ಹುಟ್ಟಿಸಿದೆ ಅಂತ ಹೇಳ್ತಾ ಅದನ್ನು ವಾಲ್ಮೀಕಿಯವರು ಆ ಸಿಚುವೇಶನನ್ನು, ಸೀತೆಯ ಪ್ರಶ್ನೆಗಳನ್ನು, ರಾಮನ ನೀಡುವ ಉತ್ತರಗಳನ್ನು ಹೀಗೆ ಮುಂದುವರಿಸ್ತಾರೆ. ವೈರತ್ವವಿಲ್ಲದೆ ಹತ್ಯೆಗೈಯುವ ನಿನ್ನ ಬಯಕೆ ನಿನ್ನ ಸ್ವಭಾವದಲ್ಲಿ ತಕ್ಷಣ ಬದಲಾವಣೆ ಕಂಡೆ. ಅಂದರೆ ಋಷಿಮುನಿಗಳಿಗೆ ಹೇಳ್ತಾರೆ ಅವರು. ರಾಮ ಹೇಳ್ತಾನೆ ರಾಕ್ಷಸರನ್ನು ಸಂಹಾರ ಮಾಡ್ತಾನೆ ಅಂದಾಗ ಆ ಅದರಿಂದ ಆಕೆ ಹೇಳ್ತಾಳೆ, ಏನು ಹೇಳ್ತಾಳೆ ಅಂದರೆ, ವೈರತ್ವವಿಲ್ಲದೆ ಹತ್ಯೆಗೈಯುವ ನಿನ್ನ ಬಯಕೆ, ಅಲ್ಲಿ ಏನಿದೆಪ್ಪ ನಿನ್ನ ವಚನದಲ್ಲಿ ಅಂದ್ರೆ ಅವರು ನಿನಗೆ ಏನೂ ಜಗಳ ಇಲ್ಲ, ರಾಕ್ಷಸರ ಜೊತೆಗೇನೋ ವೈರತ್ವನ ಇಲ್ಲ ನಿಂದು, ಆದರೆ ಅವ್ರನ್ನ ಸಂಹಾರ ಮಾಡುವಂಥ ವಚನವನ್ನೇ ಕೊಟ್ಟಿದೀಯಾ. ಈ ನಿನ್ನ ಸ್ವಭಾವ ಏನದಲ್ಲ, ನನಗೆ ಒಂದು ಕ್ಷಣ ನೀನು ಬದಲಾಗಿದೆ ಅಂತ ಅನಿಸ್ತು ಅಂತ ಹೇಳ್ತಾ ಮುಂದುವರಿಸ್ತಾಳ. ಓ ಶೂರನೇ, ದಂಡಕಾರಣ್ಯ ಮುನಿಗಳಿಗೆ ವಾಸಿಗಳಿಗೆ ರಕ್ಷಣೆಗಾಗಿ ರಾಕ್ಷಸರನ್ನು ಸಂಹರಿಸುವ ವಚನ ನೀಡಿರುವೆ. ಏನು ವಚನ ನೀ ಕೊಟ್ಟಿಲ್ಲ, ಅವ್ರಿಗೆ ನಿನಗೇನು ವೈರತ್ವ ಇಲ್ಲ, ಜಗಳಿಲ್ಲ, ಏನೂ ಇಲ್ಲ, ವಿನಾಕಾರಣ ಇದ್ದಿದ್ದು ಇವ್ರ ಮಾತು ಕೇಳಿಕೊಂಡು ಇವ್ರ ಮಾತಿಗೆ ಅವ್ರನ್ನ ಸಂಹಾರ ಮಾಡ್ತಂಥ ವಚನ ಏನು ಕೊಟ್ಟಿಲ್ಲ, ಅದು ನನಗೆ ಬಹಳ ಒಂದು ವಿಚಿತ್ರ ನಿನ್ನಲ್ಲಿ ಕಂಡೆ ಅನ್ನುವಂಥದ್ದು ನನಗೆ ಅನುಭವ ಆಗ್ತಾ ಇದೆ ಅಂತ ಹೇಳ್ತಾಳೆ. ಮುಂದುವರಿಸಿ, ಕೇವಲ ಈ ಕಾರಣಕ್ಕಾಗಿ ಬಿಲ್ಲು ಬಾಣ ಹಿಡಿದು ತಮ್ಮನೊಂದಿಗೆ ದಂಡಾರಣ್ಯಕ್ಕೆ ಬಂದಿರುವೆಯಾ? ನೀ ಇಲ್ಲಿ ಬಂದದ್ದು ನಿಮ್ಮ ತಂದೆ ವಚನ ಪಾಲನೆಗಾಗಿಯೋ ಅಥವಾ ತಮ್ಮನ ಕರ್ಕೊಂಡು ಬಂದು ಇಲ್ಲಿ ವಿನಾಕಾರಣ ವೈರತ್ವವಿಲ್ಲದಂಥ ರಾಕ್ಷಸರನ್ನು ಸಂಹಾರ ಮಾಡಂತ ಬಂದಿಯೋ ಅನ್ನುವಂಥ ಪ್ರಶ್ನೆ ನನ್ನಲ್ಲೇ ಹುಟ್ಟುತ್ತಾ ಇದೆ. ನೀನು ಅರಣ್ಯಕ್ಕೆ ಬಂದ ಉದ್ದೇಶ ಏನು ನನಗೆ ತಿಳಿದಾಗಿದೆ ಅಂತ ಸೀತೆ ರಾಮನನ್ನು ಪ್ರಶ್ನೆ ಮಾಡ್ತಾಳೆ. ಮುಂದುವರಿದು, ನಾನು ಹೇಳಿದ್ದು ಕೇಳು, ಅರಣ್ಯದಲ್ಲಿ ರಾಕ್ಷಸರನ್ನು ಕಂಡು ಬಾಣ ಪಡೆಯಬೇಡ. ಅಲ್ಲಿ ಅಡ್ವೈಸ್ ಮಾಡ್ತಾಳೆ ಅವಳು. ನಾ ಇದನ್ನು ಹೇಳ್ತಾ ಇದ್ದೇನೆ, ನನ್ನ ಮಾತನ್ನು ನೀನು ಕೇಳು, ರಾಕ್ಷಸರನ್ನು ಕಂಡು ಕೂಡಲೇ ಅವ್ರನ್ನ ಕೊಲ್ಲಕ್ಕೆ ಹೋಗಬೇಡ, ಬಾಣ ಅವ್ರಿಗೆ ಹೊಡ್ಯಾಕೆ ಹೋಗಬೇಡ ಅಂಥೇಳಿ ಸೀತೆ ರಾಮನಿಗೆ ಹೇಳ್ತಾಳೆ. ಅಂದರೆ ವಿನಾಕಾರಣ ನಮ್ಮ ಜೊತೆಗೆ ಅವ್ರದ್ದು ಏನೂ ಇಲ್ಲ, ಏನೂ ಕಾರಣ ಇಲ್ಲದೆ ಅವರನ್ನು ನೀನು ಬಾ ಬಾಣದಿಂದ ಹೊಡೆಯೋದು ಸರಿಯಲ್ಲ, ಈ ಕೆಲಸ ನೀನು ಮಾಡಬೇಡ ಅಂಥೇಳಿ ಸೀತೆ ಗಂಡನಲ್ಲಿ ಅಂದರೆ ರಾಮನಲ್ಲಿ ಕೇಳ್ಕೊಳ್ತಾಳೆ. ಮುಂದುವರಿದು, ಅಗ್ನಿಯಲ್ಲಿಯ ಇಂಧನ ಶೂರನ ಬಿಲ್ಲು ತಕ್ಷಣ ಬಲವನ್ನು ಹೆಚ್ಚಿಸುವವು. ನೋಡಿ ವಾಲ್ಮೀಕಿಯವರು ಹೆಂಗೆ ಹೇಳ್ತಾರೆ, ಅಗ್ನಿಯಲ್ಲಿಯ ಇಂಧನ, ಈಗ ಹಣತೆಯಲ್ಲಿ ಉರಿತಿರ್ತದ ಬೆಂಕಿ, ಆ ಬೆಂಕಿ ಯಾಕೆ ಉರಿತದಂದ್ರೆ ಅದಕ್ಕೆ ಇಂಧನ ಎಣ್ಣೆ, ಎಣ್ಣೆ ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ಉರಿತಿದೆ. ಹಂಗೆ ನೀ ಎಲ್ಲಿ ಬಾಣ ಬಿಲ್ಲ ಎಂದು ಹೊಂದಿರ್ತೀಯ, ಅಸ್ತ್ರಗಳನ್ನು ಹೊಂದಿರ್ತೀಯ, ಆ ಅಸ್ತ್ರಗಳು ನಿನಗೆ ಈ ಇಂಥ ನಿರ್ಣಯವನ್ನು ಕೈಕೊಳ್ಳುವಂತೆ, ಇತರರನ್ನು ಹೊಡೆಯಲಿಕ್ಕೆ, ಹತ್ಯೆ ಮಾಡಲಿಕ್ಕೆ ಅದು ನಿನಗೆ ಇಂಧನ. ಅದಕ್ಕೆ ಹೇಳ್ತಾರೆ ನೋಡಿ, ವಾಲ್ಮೀಕಿ ಗಾಂಧಿಯವ್ರದ್ದು ಇಲ್ಲೇ ಬರ್ತಿದೆ. ಅಹಿಂಸೆ ಅಂದ್ರೆ ನಾವು ಯಾವುದೇ ಶಸ್ತ್ರಗಳನ್ನು ಹೊಂದಬಾರ್ದು. ಮನುಷ್ಯ ಯಾವುದೇ ಶಸ್ತ್ರ ಹೊಂದಿದ್ದಂದ್ರೆ ಅವನಿಗೆ ಆ ಶಸ್ತ್ರ ಉಪಯೋಗ ಮಾಡುವಂಥ ಬುದ್ಧಿ ಬರ್ತಿದೆ. ಅದರ ಶಸ್ತ್ರದ ಸಂಸ್ಕಾರ ವ್ಯಕ್ತಿಗೆ ಆಗ್ತಿದೆ. ಶಸ್ತ್ರದ ಸಂಸ್ಕಾರ ವ್ಯಕ್ತಿಗೆ ಆಗಬಾರ್ದಂದರೆ ಈ ಬಂದೂಕು ಇಟ್ಕೊಂಡು, ಚಾಕು ಇಟ್ಟುಕೊಂಡು, ಏನೇನೋ ಅಸ್ತ್ರಗಳನ್ನು ಇಟ್ಕೊಂಡು ಅಡ್ಡಾಡೋದು, ಅದು ಪದೇ ಪದೇ ಮನಸ್ಸು ಮ್ಯಾಗ ಒತ್ತಡ ತರ್ತಿರ್ತದೆ. ನನ್ನ ಪ್ರಯೋಗ ಮಾಡು, ನನ್ನ ಪ್ರಯೋಗ ಮಾಡು, ನನ್ನ ಪ್ರಯೋಗ. ನಾವು ಕೆಲವೊಂದು ಕಡೆ ನೋಡ್ತಿರ್ತೀವಿ ಬಸ್ ಸ್ಟ್ಯಾಂಡ್ನಾಗ. ಒಂದು ಕಡೆ ನಾನು ನೋಡಿದ್ದೆ ದೆಹಲಿದಾಗ, ಒಬ್ಬ ದೂರದ ಊರಿನಿಂದ ಬಂದಿರ್ತಾನೆ, ಬಂದು ಇಳ್ಕೊಂಡು ಅವನಿಗೆ ಎಲ್ಲೋ ರಿಕ್ಷಾ ಮಾಡ್ಕೊಂಡು ಹೋಗಬೇಕಾಗಿರ್ತದೆ, ಟಾಂಗಾ ರಿಕ್ಷಾ. ಅವನು ಕೂಡ ಕೇಳ್ತಾನೆ, ಬರೀ ಮಾತಿನ ಒಂದು ಚಕಮಕಿಯಿಂದಾಗಿ ಆ ಟಾಂಗಾ ಮನುಷ್ಯ ಏನು ಮಾಡ್ತಾನೆ, ತನ್ನ ಹತ್ತಿರ ಇದ್ದಂತಹ ಚಾಕು ತೊಗೊಂಡವನ ಪ್ರವಾಹ ಏನು ಪ್ರಯಾಣಿಕ ಇರ್ತಾನಲ್ಲ ಅವ್ನು ಕೇಳ್ತಿರ್ತಾನೆ, ಅವನು ಚಿ ಏನೋ ಇದೇ ಇಲ್ಲ, ಬರೀ ಒಂದು ಮಾ ಯಾಕೆ ಒಂದಂದ್ರೆ ಅವನ ಕಡೆ ಚಾಕು ಇರ್ತದೆ. ಅದು ಅವನಿಗೆ ಮನ ಮನಸ್ಸಿಗೆ ನೋವಾಗುವಂಥ ಇವ ಏನೋ ಒಂದು ಶಬ್ದ ಬಳಸಿದ ಕೂಡಲೇ ಒಮ್ಮೆಲೆ ಅವನದು ಮೈಂಡ್ ಎಲ್ಲಿ ಹೋಗ್ತಿದೆ ಅಂದರೆ ಆ ಅಸ್ತ್ರ ಕಡೆ ಹೋಗ್ತಿದೆ, ಪ್ರಯೋಗ ಮಾಡೋಕೆ ಹಸ್ತಿದೆ, ತೊಗೊಂಡು ಹೊಡ್ಬಿಡ್ತಾನೆ. ಅದಕ್ಕೆ ಮನುಷ್ಯ ಯಾವಾಗಲೂ ನಿಶಸ್ತ್ರಿ ನಿಶಸ್ತ್ರವಾಗಿರಬೇಕು, ಯಾವುದೇ ಆಯುಧಗಳನ್ನು ಇಟ್ಕೊಂಡು ಹೋಗಬಾರ್ದು. ಒಂದು ವೇಳೆ ನಾವು ಆಯುಧಗಳನ್ನು ಇಟ್ಕೊಂಡು ಹೋದವು ಅಂದ್ರೆ ಮುಂದಾಗುವಂಥ ಅನಾಹುತಗಳಿಗೆ ಅದು ಇಂಧನವಾಗ್ತಿದೆ, ಅದೇ ಕಾರಣ ಆಗ್ತಿದೆ, ಅದೇ ನಮ್ಮ ಮನಸ್ಸಿಗೆ ಸಂಸ್ಕಾರ ನೀಡ್ತಿದೆ ಅನ್ನುವಂಥ ವಾಲ್ಮೀಕಿಯವರ ಚಿಂತನೆಯಲ್ಲಿ ಸ್ಪಷ್ಟವಾಗ್ತಿದೆ. ಅದಕ್ಕೆ ಅವಳು ಕೂಡ ಹೇಳ್ತಾಳ, ಅಲ್ಲಿ ದೀಪ ಉರಿಬೇಕಾದ್ರೆ ಎಣ್ಣೆ ಹ್ಯಾಗೆ, ಅದರ ಇಂಧನ ಹ್ಯಾಂಗೆ ಅದಕ್ಕೆ ಪ್ರಚೋದನೆ ಕೊಡ್ತಿದೆ, ಜಬರ್ದಸ್ತ್ ಮಾಡ್ತಿದೆ, ಹಂಗೆ ನೀವು ಏನಿಬ್ಬರು ಅಣ್ಣ ತಮ್ಮ ಬಿಲ್ಲು ಬಾಣನ ಇಟ್ಕೊಂಡು ಹೊಂಟಿರಲ್ಲ, ಅದು ನಿಮ್ಮನ್ನು ಪ್ರಚೋದನೆ ಮಾಡ್ತಾಯಿದೆ. ಆ ಬಿಲ್ಲು ಬಾಣಗಳನ್ನು ಹೇಳ್ತಾ ಇವೆ, ರಾಕ್ಷಸರು ನೋಡ್ರಿ, ಅವ್ರು ನೋಡ್ರಿ, ಇವ್ರು ನೋಡ್ರಿ ಅಂತ ಹೇಳ್ತಾಳೆ. ಮುಂದುವರಿದು, ಓ ಶೂರನೇ, ಒಂದಾನೊಂದು ಕಾಲದಲ್ಲಿ ಹೇಳ್ತಾಳಾಕೆ, ಅಸ್ತ್ರಗಳು ಆಯುಧಗಳು ಮನುಷ್ಯನ ಬುದ್ಧಿಯನ್ನು ಹೇಗೆ ಭ್ರಷ್ಟ ಮಾಡ್ತಾವ, ಉತ್ತಮನನ್ನು ದುಷ್ಟನನ್ನಾಗಿ ಹೇಗೆ ಮಾಡ್ತಾವ ಅನ್ನೋದನ್ನು ಒಂದು ಉದಾಹರಣೆಯನ್ನು ಸೀತೆ ರಾಮನಿಗೆ ಹೇಳ್ತಾಳೆ. ಆ ಆ ಉದಾಹರಣೆ ಏನಂದರೆ, ಓ ಶೂರನೇ, ಒಂದಾನೊಂದು ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಂದ ತುಂಬಿದ ಅರಣ್ಯದಲ್ಲಿ ಸದ್ಗುಣಿ ಋಷಿ ವಾಸವಾಗಿದ್ದ. ಒಬ್ಬ ಅಹಿಂಸಾವಾದಿ ಮುನಿ ಒಂದು ಅರಣ್ಯದಾಗ ವಾಸವಾಗಿದ್ದ. ಅರಣ್ಯದಾಗ ಸಂ ಎಲ್ಲ ಪಕ್ಷಿಗಳಿದ್ದು, ಪ್ರಾಣಿಗಳಿದ್ದು, ಎಲ್ಲದರಲ್ಲೂ ತುಂಬಿದಂಥ ಅರಣ್ಯ ಇತ್ತು. ಅಂದರೆ ಎಲ್ಲರೂ ಸಹಕಾರದಿಂದ ಬಾಳ್ತಾ ಇದ್ದರು, ಒಬ್ರಿಗೊಬ್ರು ವೈರತ್ವ ಇರೋಂಗಿಲ್ಲ, ಅವ್ರು ತಮ್ಮ ಪಾಡಿಗೆ ತಾವು ಇರ್ತಿದ್ರು, ಇವರು ತಮ್ಮ ಪಾಡಿಗೆ ತಾವು ಇರ್ತಿದ್ರು. ಅಂತಹ ಒಂದು ಒಂದು ಅರಣ್ಯದಲ್ಲಿ, ಶಾಂತಿಯುತವಾದಂಥ ಅರಣ್ಯದಲ್ಲಿ, ನೆಮ್ಮದಿ ಅರಣ್ಯದಲ್ಲಿ ಒಬ್ಬ ಋಷಿ ಮುನಿ ವಾಸವಾಗಿದ್ದ ವಾಸವಾಗಿದ್ದ. ಓ ಶೂರನೇ, ಒಂದಾನೊಂದು ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಂದ ತುಂಬಿದ ಅರಣ್ಯದಲ್ಲಿ ಸದ್ಗುಣಿ ಋಷಿ ವಾಸವಾಗಿದ್ದ. ಸೈನಿಕನ ವೇಷದಲ್ಲಿ ಇಂದ್ರ ಬಂದು ಆ ಒಂದು ಋಷಿಗೆ ಭೇಟಿಯಾಗಕ ಇಂದ್ರ ಸೈನಿಕನ ಒಂದು ವೇಷದಲ್ಲಿ ಬಂದುಬಿಡ್ತಾನೆ. ಬಂದು ಮರಳಿ ಒಯ್ಯುವುದಾಗಿ ಹೇಳಿ ಖಡ್ಗವನ್ನು ಕೊಟ್ಟನು ಋಷಿಗೆ, ಅವನ ತಪಸ್ಸು ಕೆಡಿಸಲು. ಋಷಿ ತಪಸ್ಸಿಗೆ ಕೂತಿರ್ತಾನ. ಮುಂದೆ ಇವು ತಪಸ್ಸಿನಲ್ಲಿ ಯಶಸ್ವಿ ಆದಂದ್ರೆ ಮುಂದೊಂದು ದಿನ ನಮಗೆ ಮುಳ್ಳಾಗ್ಬೋದು ಅಂತ ತಿಳ್ಕೊಂಡು ಇಂದ್ರ ಒಂದು ದುರುದ್ದೇಶದಿಂದ ಆ ಮುನಿಯ ತಪಸ್ಸು ಭಂಗ ಮಾಡುವ ಸಲುವಾಗಿ ಸೈನಿಕನ ವೇಷದಲ್ಲಿ ಬರ್ತಾನ. ಅರಣ್ಯಕ್ಕೆ ಆ ಋಷಿ ಮುನಿ ಆಶ್ರಮಕ್ಕೆ ಬರ್ತಾನ. ತನ್ನಲ್ಲಿ ಇದ್ದ ಖಡ್ಗವನ್ನು ಋಷಿ ಮುನಿಗೆ ಒಪ್ಪಿಸ್ತಾನ. ಅದನ್ನೇ ಮುಂದುವರೆದು ಹೇಳ್ತಾನೆ, ಖಡ್ಗ ಹಿಡಿದು ಋಷಿ ನಿತ್ಯ ಅರಣ್ಯದಲ್ಲಿ ಅಲೆದಾಡುತ್ತಿದ್ದ ತನ್ನ ನಂಬಿಗರ ರಕ್ಷಣೆಗಾಗಿ. ಅವೇನು ಖಡ್ಗ ಕೊಟ್ಟು ಹೋದಲ್ಲ, ನಾ ಬರೋ ತನಕ ಇದನ್ನ ಇಟ್ಕೊಪ್ಪ, ನಾ ಬಂದು ತೊಗೊಂಡು ಹೋಗ್ತಾನಂತ ಕೊಟ್ಟಿರ್ತಾನೆ. ಆ ಖಡ್ಗ ಋಷಿ ಮುನಿಗೆ ಸಿಕ್ಕ ನಂತರ ಅವನ ತಂದೇನು ಮುಖ್ಯ ಉದ್ದೇಶ ಏನಿರ್ತದಲ್ಲ, ತಪಸ್ ಮಾಡ್ಬೇಕಂತ ಹೇಳಿ ಅದನ್ನು ಬಿಟ್ಟು ಬಿಡ್ತಾನ. ನಾವು ಕೈಯಾಗ ಖಡ್ಗ ಹಿಡ್ಕೊಂಡು ಋಷಿ ಮುನಿಗಳ ರಕ್ಷಣೆಗಾಗಿ ಸುತ್ತಾಕಿ ಹಿಡಿತಾನೆ. ಖಡ್ಗ ಹಿಡಿದು ರಶ್ ಋಷಿ ನಿತ್ಯ ಅರಣ್ಯದಲ್ಲಿ ಅಲೆದಾಡುತ್ತಿದ್ದ ತನ್ನ ನಂಬಿಗರ ರಕ್ಷಣೆಗಾಗಿ ಆಹಾರ ಹುಡುಕಲು, ಗಡ್ಡೆ ಹಣ್ಣು ಹಂಪಲ ಪಡೆಯಲು ಅರಣ್ಯದಲ್ಲಿ ಖಡ್ಗ ಹಿಡಿದೇ ಹೋರಾಟ ಹೋರಾಟ ನಡೆಸಿದ್ದನು ಋಷಿ. ಹೊರಟ ಋಷಿ. ಒಟ್ಟ ತನ್ನ ಆಹಾರದ ಹುಡುಕಬೇಕಾದ್ರೆ, ಎಲ್ಲೇ ಹೋಗಬೇಕಾದ್ರೆ ಎಲ್ಲೇ ಹೋಗಬೇಕಾದ್ರೂ ಕೂಡ ಕೈಯಾಗ ಖಡ್ಗ ಹಿಡ್ಕೊಂಡಾನೆ. ಇಪ್ಪತ್ತ್ನಾಲ್ಕು ಗಂಟೆ ಖಡ್ಗ ಹಿಡ್ಕೊಂಡು ಹೊಂಟ. ಮಲ್ಕೋ ಮುಂದೂ ಖಡ್ಗ ಬಾಜುಗೆ ಇಟ್ಕೊಂಡು ಮಲಗ್ತಿದ್ದ. ಊಟ ಎಲ್ಲಿ ಆಹಾರ ಹುಡುಕ್ಬೇಕಾದ್ರೆ ಖಡ್ಗ ಹಿಡ್ಕೊಂಡು ಹೋಗ್ತಿದ್ದ. ಎಲ್ಲೇ ಹೋಗ್ಬೇಕಾದ್ರೆ ಕೈಯಾಗ ಖಡ್ಗನ ಹಿಡ್ಕೊಂಡು ಹೋಗ್ತಿದ್ದ. ಆ ಖಡ್ಗವನ್ನು ಬಿಡ್ತಿದ್ದಿಲ್ಲ ಋಷಿ. ಮುಂದುವರೆದು ಹೇಳ್ತಾರ, ಋಷಿಯ ಬದಲಾದ ನಡತೆ ಅವನನ್ನು ತಪಸ್ಸಿನ ಕಾರ್ಯಗಳಿಂದ ವಿಕೋ ವಿಮುಖಗೊಳಿಸಿತು. ಕೈಯಾಗ ಖಡ್ಗ ಸಿಕ್ಕ ನಂತರ ಏನೋ ಈ ತನ್ನ ಮನಸ್ಸನ್ನು ಬದಲು ಮಾಡಿಸಿಕೊಂಡಲ್ಲ, ಅದಕ್ಕೆ ತಾಯಿನು ಮಾಡಬೇಕಾಗಿತ್ತು ಆ ತಪಸ್ಸು. ಆ ತಪಸ್ಸಿನಿಂದ ದೂರ ಸರಿದು ಬಿಡ್ತಾನೆ, ವಿಮುಖ ಆಗ್ತಾನೆ, ಅದು ಮಾಡೋದನ್ನು ನಿಲ್ಲಿಸಿಬಿಡ್ತಾನೆ. ಖಡ್ಗದ ದರ್ಪದಲ್ಲಿ ಅಧರ್ಮ ಕಾರ್ಯ ಮಾಡುತ್ತಾ ನರಕ ಸೇರಿದನು ಋಷಿ. ಅಷ್ಟೇ ಅಲ್ಲ, ಕೈಯಾಗ ಖಡ್ಗ ಸಿಕ್ಕೈತಪ್ಪ ಅಂಥೇಳಿ ಅವ್ರನ್ನ ಇವ್ರನ್ನ ಹತ್ಯೆ ಮಾಡಿ, ಪ್ರಾಣಿಗಳನ್ನು ಹತ್ಯೆ ಮಾಡಿ ಕಡಿಕೆಯಲ್ಲಿ ಹೋದಪ್ಪ ಅಂದ್ರೆ ತನ್ನ ತಪಸ್ಸನ್ನು ಬಲವನ್ನು ಕಳ್ಕೊಂಡ, ಕೊನೆಗೆ ನರಕ ಸೇರಿದ. ಆ ಋಷಿ ಒಳ್ಳೆಯ ಋಷಿ ತಪಸ್ವಿ ನರಕ ಸೇರಲಿಕ್ಕೆ, ದುಷ್ಟ ಮನುಷ್ಯ ಆಗಲಿಕ್ಕೆ ಕಾರಣ ಆ ಖಡ್ಗ, ಆ ಖಡ್ಗದ ಸಂಸ್ಕಾರ. ಅದಕ್ಕೆ ಹೇಳ್ತಾರೆ ನೋಡಿ, ಒಳ್ಳೆ ಆ ವ್ಯಕ್ತಿ ಆಗ್ಬೇಕಾದ್ರೆ ಸತ್ಸಂಗ ಅಂದ್ರೆ ಒಳ್ಳೆಯ ಸಂಸ್ಕಾರ ಆಗಬೇಕು. ನಮ್ಮ ಇರುವಂಥ ವಾತಾವರಣ ಒಳ್ಳೆಯದಿರಬೇಕು. ನಾವು ಆ ನಿತ್ಯ ಸೇವಿಸುವಂಥ ಆಹಾರ ಕೂಡ ಸಾತ್ವಿಕ ಇರಬೇಕು. ನಾವು ಯಾತ್ರ ಜೊತೆಗೆ ಒಂದು ಸಂಸ್ಕಾರವನ್ನು ಹೊಂತೇವೆ, ನೀರು ಅದು ಇದು ಎಲ್ಲದ್ರ ಸಂಸ್ಕಾರ ನಮ್ಗೆ ಆಗ್ತಿರ್ತದೆ. ಆ ಗುಣಗಳು ನಮ್ಮಲ್ಲಿ ಬರ್ತಿರ್ತಾವ. ಅದಕ್ಕೆ ಇಲ್ಲಿ ಹೇಳ್ತಾರವರು, ದುಷ್ಟ ಜನರಲ್ಲಿ ನೀ ಸಂಘ ಮಾಡಿದೆ ಅಂದ್ರೆ ದುಷ್ಟ ಬುದ್ಧಿಗಳು ಬರ್ತಾವ, ಅಸ್ತ್ರಗಳ ಸಂಘ ಮಾಡಿದ್ರೆ ನಿನ್ಗೆ ಯಾರನ್ನ ಹೊಡಿದು ಬಡಿ ಕಡಿದ ಬರ್ತಾವ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ, ನಾವು ಸಂಘ ಮಾಡೋ ಕಾಲಕ್ಕೆ ಒಳ್ಳೆಯ ಸಂಸ್ಕಾರವನ್ನು ನೋಡಿ ಸಭ್ಯತೆಯನ್ನು ನೋಡಿಕೊಂಡು ಮಾಡಬೇಕು ಅನ್ನುವಂಥ ಸಂದೇಶವನ್ನು ವಾಲ್ಮೀಕಿಯವರು ಕೊಡ್ತಾರೆ. ನಿರಂತರ ಆಯುಧಗಳ ಸಹ ಸಹವಾಸ ಬೆಂಕಿಯೊಂದಿಗೆ ಇದ್ದಂತೆ. ನೀವು ಆಯುಧಗಳನ್ನು ಹೊತ್ತುಕೊಂಡು ಕೈಯಾಗ ತೊಗೊಂಡು ನಿತ್ಯನೇ ಆಯುಧಗಳ ತಗೊಂಡು ಹೊಂಟಪ್ಪ ಅಂದ್ರೆ ಅದು ಬೆಂಕಿ ಇದ್ದಂಗನ. ಈಗ ನೀವು ನೋಡ್ತಾ ಇದ್ದೀರಿ, ಇವತ್ತು ಯುದ್ಧಗಳು ಯಾಕೆ ಆಗ್ತಾ ಇದ್ದಾವಂದ್ರೆ ತೋರಿಕೆಗೆ ಕಾರಣ ಬೇರೆ ಇರ್ತದೆ, ಆದರೆ ತಾವು ಉತ್ಪಾದನೆ ಮಾಡಿದಂಥ ಅಸ್ತ್ರಗಳನ್ನು, ತಾವು ಪಡೆದಂಥ ಅಸ್ತ್ರಗಳನ್ನು, ಯುದ್ಧ ವಿಮಾನ ಆಗಿರ್ಬೋದು, ಯುದ್ಧ ನೌಕೆಗಳಾಗಿರ್ಬೋದು, ಅವು ಬಂದೂಕುಗಳಾಗಿರ್ಬೋದು, ತೋಪುಗಳಾಗಿರ್ಬೋದು, ಮಿಸೈಲ್ಸ್ ಆಗಿರ್ಬೋದು, ಎಲ್ಲದರ ಪ್ರಯೋಗ ಮಾಡ್ಸೋಕೆ ಹಸ್ತಿದೆ ಅದು. ಇವತ್ತು ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಆಗಲಿ, ಇರಾನ ಮತ್ತು ಇಸ್ರೇಲ್ ಯುದ್ಧ ಆಗಲಿ, ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂದರೆ ತಾವು ಹೊಂದಿದಂಥ ಶ್ರೇಷ್ಠ, ನಾವು ಶ್ರೇಷ್ಠ ಹತಿಯಾರವನ್ನು ಹೊಂದಿದ್ದೆವು, ಅಸ್ತ್ರಗಳನ್ನು ಹೊಂದಿದ್ದೆವು, ಮಿಸೈಲ್ಸ್ಗಳನ್ನು ಹೊಂದಿದ್ದೆವು ಅಂಥೇಳಿ ಇವತ್ತು ನಡೀತಾ ಇದ್ದದ್ದು ಯುದ್ಧದಾಗ ಮಿಸೈಲ್ಸ್ ರೇಸ್ ಅದು ಸ್ಪರ್ಧೆ. ನೀ ನೂರು ಕಿಲೋಮೀಟರ್ ಅಂತರಕ್ಕೆ ಗುರಿಯನ್ನು ಹೊಡೆಯುವಂಥ ಮಿಸೈಲ್ ಬಿಟ್ಟಂದ್ರೆ ನಾ ಎರಡುನೂರು ಹೊಡಿತೀನಿ ಅಂತೇಳಿ, ನೀ ಸಾದಾ ಹೊಡೆದ್ರೆ ನಾ ಅಟಮ್ ಬಾಂಬ್ ಹಾಕ್ತೀನಿ ಅಂತ ಹೇಳಿ ಈ ಒಂದು ಸ್ಪರ್ಧೆ ನಡೆದಿದೆ. ಯಾಕೆ ಸ್ಪರ್ಧೆ ನಡೆದಿದೆ ಅಂದರೆ, ಮೊದಲೇ ತಪ್ಪು ಆ ಅಸ್ತ್ರಗಳನ್ನು ಇಟ್ಕೋಬಾರ್ದು, ಎರಡನೇ ತಪ್ಪು ಅಂದ್ರೆ ಆ ಅಸ್ತ್ರಗಳನ್ನು ಉತ್ಪಾದನೆ ಮಾಡಬಾರ್ದು. ಒಂದಾನೊಂದು ಕಾಲದಲ್ಲಿ ಹಿಂದೊಮ್ಮೆ ಹೀಗೆ ಸ್ಟಾರ್ ವಾರ್ದ ಒಂದು ಭಯ, ವರ್ಲ್ಡ್ ವಾರ್ದ ಭಯ ಬಂದಾಗ ಇಂದಿರಾ ಗಾಂಧಿಯವರು ಅವಾಗ ಪ್ರೈಮ್ ಮಿನಿಸ್ಟರ್ ಆಗಿದ್ದರು ನಮ್ಮ ದೇಶದ. ಆವಾಗ ಒಂದು ಎಲ್ಲರೂ ಒಂದು ಒಪ್ಪಂದಕ್ಕೆ ಬಂದಿರಿ ಅಂದರೆ ರಾಂಗ್ ಲಾಂಗ್ ರನ್ ಮಿಸೈಲ್ಸ್ ಏನಿವೆ ಅವನು ಬಳಕೆ ಮಾಡುವಂಗಿಲ್ಲ, ಅವನು ಉತ್ಪಾದನೆ ಮಾಡುವಂಗಿಲ್ಲ. ಇವತ್ತಾರು ಇದು ಸುಶಿಕ್ಷಿತ ಸಭ್ಯತೆ ಹೊಂದಿದಂಥ ನಾಗರಿಕತೆ ನಮ್ಮದು. ನಮ್ಮಲ್ಲಿ ಇದು ಬುದ್ಧಿ ಇದು ಕೊರತೆ ಇದೆಯಲ್ಲ, ಬುದ್ಧಿ ಇಲ್ಲಲ್ಲ ನಮ್ಮಲ್ಲಿ. ನಾವು ಈಗ ಯು ಎನ್ ಹೊಂದ್ಕೊಂಡು ಯು ಎನ್ ಕೂಡ ಅದನ್ನು ಮಾಡಬೇಕಾಗಿತ್ತು. ಎಲ್ಲ ದೇಶಗಳಿಗೆ ತನ್ನ ಸದಸ್ಯ ರಾಷ್ಟ್ರಗಳಿಗೆ ಬ್ಯಾನ್ ಮಾಡಬೇಕಾಗಿತ್ತದು. ಮಾರಕ ಅಸ್ತ್ರಗಳನ್ನು ಯಾರೂ ಉತ್ಪಾದನೆ ಮಾಡಕೂಡದು, ಉತ್ಪಾದನೆ ಮ್ಯಾಗ ಬ್ಯಾನ್ ಮಾಡಬೇಕಾಗಿತ್ತದು. ಉತ್ಪಾದನೆ ಮ್ಯಾಗ ಬ್ಯಾನ್ ಮಾಡಿದ್ರೆ ಇಂಥ ಮಾರಕಾಸ್ತ್ರಗಳು ಬರೋದಿಲ್ಲ. ಉತ್ಪಾದನೆ ಮಾಡಕ್ಕೆ ಕೊಟ್ಟು ಬಿಟ್ಟು ಬಿಟ್ರಂದ್ರೆ ನೀವು ಯುದ್ಧ ಮಾಡಬೇಡ್ರಿ ಬಾಯಿಲೆ ಹೇಳ್ಕೊತ ಹೊಂಟ್ರಂದ್ರೆ ಅವರು ಎಲ್ಲ ಮಾರಕಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾರೆ. ಅದಕ್ಕೆ ಇವತ್ತು ಈ ನಡೆಯುತ್ತಿರುವಂಥ ಯುದ್ಧಗಳಿಗೆ ಮನುಷ್ಯನ ನರ, ಈ ಮನುಷ್ಯ ಜನಾಂಗದ ಹಾಳನ್ನು ಅಂದರೆ ಪೂರ ನಾಶ ಮಾಡಲಿಕ್ಕೆ ಹೊಂಟವು ಯುದ್ಧಗಳು. ನರಮೇಧಗಳಿಗೆ, ಮೆಸಕರ್ಗಳಿಗೆ ಏನು ಕಾರಣ ಆಗ್ತಾದೆ ಅಂದರೆ ಈ ಪ್ರತಿಯೊಂದು ದೇಶ ಹೊಂದಿದಂಥ ಅಸ್ತ್ರಗಳು ಅವು ತಮ್ಮ ಪ್ರಭಾವವನ್ನು ಈ ದೇಶಗಳ ಮೇಲೆ ಬೀರ್ತಾ ಇದ್ದಾವೆ, ಪ್ರಯೋಗಕ್ಕಾಗಿ ಪ್ರಚೋದನೆ ಮಾಡ್ತಾ ಇದ್ದಾವೆ. ಹೀಗಾಗಿ ಮನುಷ್ಯನ ಅಲ್ಟಿಮೇಟ್ಲಿ ಕೊನೆ ಪಕ್ಷ ಮನುಷ್ಯನನ್ನೇ ನಾಶ ಮಾಡುವಂಥ, ಮನುಷ್ಯನಿಗೆ ಹಿಂಸೆ ಕೊಡುವಂತಹ ಈ ಅಸ್ತ್ರಗಳ ಏನಿದೆ, ಸಂಸ್ಕಾರ ಏನಿದೆ, ಅದು ಯಾರನ್ನು ನೆಮ್ಮದಿಯಿಂದ ಬದುಕಲಿಕ್ಕೆ ಬಿಡೋದಿಲ್ಲ. ಅದಕ್ಕೆ ಸೀತೆ ಕೂಡ ಅದನ್ನೇ ಹೇಳ್ತಾರೆ, ಈ ಅಸ್ತ್ರಗಳನ್ನು ನೀವು ಇಡುವುದರಿಂದ ಏನಾಗ್ತಿದೆ, ಅದರದ್ದೊಂದು ಪ್ರೇರಣೆ ಸಿಗ್ತಿದೆ, ನಿಮಗೆ ಸಂಸ್ಕಾರ ಆಗ್ತಿದೆ, ಅದರಿಂದಾಗಿ ಹಿಂಸೆ ಹತ್ತ ಹೋಗ್ತೀರಿ ಅಂತ ಹೇಳಿ ಆ ಋಷಿ ಮುನಿಯ ಕಥೆಯನ್ನು ರಾಮನಿಗೆ ಹೇಳುವ ಮೂಲಕ ಸಂದೇಶವನ್ನು ನೀಡ್ತಾರೆ. ಇನ್ನು ಮುಂದೆ ಮತ್ತೇನು ಅವರು ಹೇಳ್ತಾರೆ, ರಾಮ ಏನು ಅದಕ್ಕೆ ಉತ್ತರ ಕೊಡ್ತಾನೆ ಅನ್ನೋದನ್ನು ತಮಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.